ॐ शिवोऽहम्, ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम्। ॐ शिवोऽहम्, ॐ शिवोऽहम्।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸ್ಮೃತಿ ಮಾಡುತ್ತಾ ವಿಶೇಷವಾಗಿ ಈ ದಿನ ಬಾಬಾರವರ ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಬಾಬಾರವರು ಈ ದಿನ ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸ್ಲೋಗನ್ ಕುರಿತಾಗಿ ಇವತ್ತು ನಾವು ಚಿಂತನೆ ನೋಡಿ. ಈ ದಿನದ ಸ್ಲೋಗನ್ ಆಗಿದೆ, ಯಾರು ಕಮಲ ಪುಷ್ಪದಂತೆ ಭಿನ್ನರಾಗಿರುವವರು ಅವರು ಪ್ರಭು ಪ್ರೀತಿಗೆ ಪಾತ್ರರಾಗುತ್ತಾರೆ. ಯಾರು ಕಮಲ ಪುಷ್ಪದಂತೆ ಭಿನ್ನವಾಗಿರುವುದು ಅಂದ್ರೆ ಏನು? ಕಮಲ ಪುಷ್ಪದಂತೆ ಭಿನ್ನ ಆಗಿರೋದು ಅಂದ್ರೆ ಸಾಮಾನ್ಯವಾದ ಅರ್ಥ ನಮಗೆಲ್ಲರಿಗೂ ಗೊತ್ತಿದೆ. ಕಮಲ ಕೆಸರಲ್ಲಿದ್ದರೂ ಕೂಡ ಕೆಸರಿಗೆ ಅಂಟಿಕೊಳ್ಳದಂತೆ ತನ್ನ ಒಂದು ಸ್ಫುರದ್ರೂಪದಲ್ಲಿ ಸುಗಂಧದಲ್ಲಿ ಎಲ್ಲರನ್ನ ಸೆಳೆಯುವಂತೆ ನಮ್ಮ ಬದುಕು ಕೂಡ ಇರಬೇಕು ಅನ್ನುವಂಥದ್ದು ಮೇಲ್ನೋಟದ ಅರ್ಥ. ಹಾಗಾದ್ರೆ ನಾವು ಕೂಡ ಈ ಸಂಸಾರ ಎನ್ನುವ ಕೆಸರಾಗಿರ್ಬೋದು, ಸಮಾಜ ಎನ್ನುವ ಕೆಸರಾಗಿರ್ಬೋದು, ವಾತಾವರಣ ಎನ್ನುವ ಕೆಸರಾಗಿರ್ಬೋದು, ಜೀವನ ಎನ್ನುವ ಕೆಸರಾಗಿರ್ಬೋದು, ಅಥವಾ ದೇಹ ಅನ್ನೋದು ಒಂದು ಕೆಸರಂತಾನೆ ತಿಳ್ಕೊ. ಯಾಕೆ ಅಂದ್ರೆ ಈ ದೇಹ ಮಣ್ಣಿಂದನೇ ಆಗಿರುವಂಥದ್ದು. ಮಣ್ಣಿನೊಳಗಡೆ ನೀರು ಕಲ್ತ್ರೆ ಅದನ್ನ ಕೆಸರೆ ಅಂತ ಕರಿತೀವಿ. ಹಾಗೆ ಇದರಲ್ಲಿ ಮಣ್ಣು ಇದೆ, ನೀರು ಇದೆ, ಗಾಳಿ ಇದೆ, ಬೆಳಕಿದೆ, ಅವಕಾಶವೂ ಇದೆ ಅಂದ ಮೇಲೆ ಇದು ಕೂಡ ಒಂದು ಕೆಸರೆ.
ಹಾಗಾಗಿ ಈ ಕೆಸರಲ್ಲಿದ್ದೂ ಕೂಡ ಕಮಲ್ ಪುಷ್ಪ ಸಮಾನ ತನ್ನ ರಂಗು ರೂಪ ಸುಗಂಧದಿಂದ ಸೆಳೀತಾ ಇದೆ ಅಲ್ಲ, ಸ್ವತಃ ದಿವ್ಯ ದೇವತೆಗಳ ಸಿಂಹಾಸನವಾಗಿದೆ ಅಲ್ಲ, ದೇವತೆಗಳ ಕೈಯಲ್ಲಿ ಹೋಗಿ ಕೂತಿದೆಯಲ್ಲ, ಆ ತರ ನಾವು ಸ್ವತಃ ಆತ್ಮರು ಈ ಶರೀರ ಎನ್ನುವ ಕೆಸರಿನಿಂದ ಬೇರ್ಪಟ್ಟು ಸದಾಕಾಲ ವಜ್ರದಂತೆ ಹೊಳೆಯುತ್ತಾ ಇರಬೇಕು ಅನ್ನುವಂಥದ್ದು ಒಂದು ಸೂಕ್ಷ್ಮ ರಹಸ್ಯ ಇದು. ನಾವು ಕೆಸರಿನಿಂದ ಬೇರ್ಪಟ್ಟ ಕಮಲದಂತೆ ನಾವು ಅಂಟಿಕೊಳ್ಳದಂತೆ ಇರಬೇಕು ಅಂದ ತಕ್ಷಣನೇ ನಾವು ಸಂಸಾರಕ್ಕೆ, ಸಮಾಜಕ್ಕೆ, ಒಂದು ಧರ್ಮಕ್ಕೆ ಹೋಲಿಸ್ತೇವೆ. ಅಂದ್ರೆ ಸಾರ್ವತ್ರಿಕವಾಗಿ ಹೋಲಿಕೆ ಮಾಡಿಕೊಂಡು ನಾವು ಪಾರಾಗ್ತಾ ಪಾರಾಗ್ತಾ ಹೋಗ್ತೇವೆ ಹೊರತಾಗಿ ನಮ್ಮನ್ನು ನಾವು ತಿದ್ದಿಕೊಳ್ಬೇಕು ಅನ್ನುವಂಥ ವಿವೇಕ ಮತ್ತು ಪ್ರಜ್ಞೆಯಿಂದನೇ ದೂರ ಬರ್ತಾ ಇರ್ತೀವಿ. ನಾವು ತಪ್ಪಿಸಿಕೊಳ್ಳೋದ್ರಲ್ಲೇ ಇರ್ತೀವಿ. ನಾವು ಯಾವತ್ತು ಆರೋಪವನ್ನ ತನ್ನ ಮೇಲೆ ತಾನು ಮಾಡ್ಕೊಳ್ಳೋಕೆ ಆರಂಭ ಮಾಡ್ತಾನೋ ಆ ವ್ಯಕ್ತಿ ಮಾತ್ರ ಜೀವನದಲ್ಲಿ ಪರಿವರ್ತನೆ ಆಗ್ತಾನೆ. ಆದ್ರೆ ಎಲ್ಲರ ತಪ್ಪುಗಳು ನಮಗೆ ಕಾಣಿಸುತ್ತೆ, ಎಲ್ಲರ ದೋಷಗಳನ್ನು ನಾವು ಹೇಳ್ತೇವೆ, ಆದ್ರೆ ನನ್ನ ದೋಷಗಳನ್ನ ಯಾರೂ ಹೇಳಬಾರದು, ನನ್ನ ತಪ್ಪುಗಳನ್ನ ಎಂದೂ ಕೂಡ ನಾನು ನೋಡ್ಕೊಳ್ಳೋದಿಲ್ಲ. ಇದು ಮನುಷ್ಯನ ಸಹಜ ಗುಣ ಆಗಿ ಹೋಗಿಬಿಟ್ಟಿದೆ ಈಗ. ಅದಕ್ಕೆ ಮಾನವ ಅಂತ ಕರೆಸ್ಕೊಳ್ತಾನೆ. ಅರಿವನ್ನ, ವಿವೇಕವನ್ನ, ಪ್ರಜ್ಞೆಯನ್ನ ಕಳೆದುಕೊಳ್ಳೋದಲ್ಲ, ತಾನೇ ಅದರಿಂದ ದೂರ ಇರುವ ಪ್ರಯತ್ನವನ್ನ ಮಾಡ್ತಾನೆ. ಯಾಕಂದ್ರೆ ಅರಿವು ಅನ್ನೋದು ಸತ್ಯ, ಅದು ಪ್ರಜ್ಞೆ ಅನ್ನೋದು ಸತ್ಯ, ಅದು ಜಾಗೃತಿ ಅದು. ಆದ್ರೆ ಈತನಿಗೆ ಎದ್ದೇಳೋದಕ್ಕೆ ಅವ ಆ ಆಸಕ್ತಿನೇ ಇಲ್ಲ. ಮಲ್ಕೊಂಡೇ ಇರಬೇಕು, ಬಿದ್ದುಕೊಂಡೇ ಇರಬೇಕು, ಒಂದ್ರ ಮೇಲೆ ಒಂದು ಬೆಡ್ ಶೀಟ್ ಹಾಕೊಂಡೇ ಇರಬೇಕು ಹೊರತಾಗಿ ಎದ್ದೇಳಬೇಕು ಅಂತಂದ್ರೆ ಆಲಸ್ಯತನ, ಸೋಮಾರಿತನ. ಪ್ರಜ್ಞೆ ಅಂದ್ರೆ ಜಾಗೃತಿ ಅದು, ಜ್ಞಾನ ಅಂದ್ರೆ ಸತ್ಯ ಅದು. ಆ ಸತ್ಯದಿಂದ ಎದ್ದೇಳಬೇಕು ಅಂತ ಆಸಕ್ತಿನೇ ಇಲ್ಲದಾಗ ಮತ್ತೆ ಮತ್ತೆ ಮಲಗಿಕೊಳ್ಬೇಕು ಅಂದಾಗ ಇನ್ನೊಬ್ಬರ ಮೇಲೆ ಆರೋಪ ಮಾಡಿ ಇನ್ನೊಂದಕ್ಕೆ ಹೋಲಿಸಿಕೊಂಡೇ ತನ್ನ ಜೀವನವನ್ನು ಕಳೆದು ಹೋಗಿಬಿಡುತ್ತಾನಷ್ಟೆ. ಯಾವ ಮನುಷ್ಯ ಜೀವನದಲ್ಲಿ ಸತ್ಯವಾಗಿ ಎದ್ದು ನಿಂತ್ಕೋಬೇಕು ಅಂತಾನೆ, ಜಾಗೃತಿ ಆಗಬೇಕು ಅಂತಾನೆ ಅಂದ್ರೆ ಆತ ತನ್ನ ತಪ್ಪುಗಳನ್ನ ಮೊದಲು ತಾನು ನೋಡಿಕೊಳ್ಳುತ್ತಾನೆ. ಬೇರೆಯವರಲ್ಲಿ ಕಾಣುವ ದೋಷಗಳನ್ನು ಸಹ ತನ್ನಲ್ಲಿದೆಯಾ ಎಂದು ಚೆಕ್ ಮಾಡಿಕೊಳ್ಳೋದಕ್ಕೆ ಬಳಸಿಕೊಳ್ಳುವ ಸಾಧನಗಳನ್ನಾಗಿ ಅವರನ್ನ ಬಳಸಿಕೊಳ್ಳುತ್ತಾನೆ. ಆದ್ರೆ ನಾವು ಬರೀ ಬೇರೆಯವರನ್ನ ಆರೋಪಿಸುವುದಕ್ಕೆ, ಅನುಮಾನಿಸುವುದಕ್ಕೆ, ಅಪಮಾನಿಸುವುದಕ್ಕೇನೆ ದೋಷ ದೃಷ್ಟಿಯನ್ನ ಬಳಸಿಕೊಂಡಿದೆ. ದೋಷ ದೃಷ್ಟಿ ಒಳ್ಳೆಯದೇ ಅದು. ದೋಷಗಳು ಕಾಣಿಸ್ಬೇಕು, ಕಾಣಿಸಿಲ್ಲ ಅಂದ್ರೆ ಪೊರೆ ಬಂದಿದೆ ಅಂತ ಅರ್ಥ. ಕಣ್ಣು ಸ್ವಚ್ಛವಾಗಿದ್ರೆ ದೋಷಗಳು ಕಾಣಿಸುತ್ತೆ ನಿಜ, ಆದ್ರೆ ಪರರ ದೋಷಗಳಲ್ಲ. ಬದಲಾಗಿ ತನ್ನ ದೋಷಗಳು ತನಗೆ ಸರಿಯಾಗಿ ಕಾಣಿಸಿದ್ರೆ ಆತ ಜ್ಞಾನಿ, ಬೇರೆಯವರ ದೋಷಗಳಷ್ಟೇ ಕಾಣಿಸ್ತಾ ಇದ್ರೆ ಅಜ್ಞಾನಿ.
ತನ್ನ ದೋಷಗಳಷ್ಟೇ ತನಗೆ ಕಾಣಿಸಿದರೆ ಆತ ಪುರುಷಾರ್ಥಿ. ಬರೀ ಬೇರೆಯವರ ದೋಷಗಳೇ ತೋರಿಸಿ ಅವಮಾನಿಸ್ತಾ ಹೋಗ್ತಾ ಇದ್ದಾನೆ ಅಂದ್ರೆ ಆತ ಪ್ರಾಪಂಚಿಕ. ಇಷ್ಟು ವ್ಯತ್ಯಾಸ, ಬಹಳ ಏನಿಲ್ಲ ಇದಕ್ಕೆ ಆಧ್ಯಾತ್ಮಕ್ಕೂ ಪ್ರಪಂಚಕ್ಕೂ. ಹಾಗಾಗಿ ಯಾವುದೇ ಒಂದು ಸತ್ಯ ಘಟನೆಯನ್ನ, ಸತ್ಯ ವಿಚಾರವನ್ನ ಸಾರ್ವಜನಿಕಗೊಳಿಸೋದ್ರಲ್ಲಿ ಮನುಷ್ಯ ನಿಪುಣನಾಗಿ ಬಿಟ್ಟಿದ್ದಾನೆ. ಯಾಕಂದ್ರೆ ತುಂಬಾ ರಾಜಕೀಯ ಮಾಡಿ ಮಾಡಿ ಆ ಬುದ್ಧಿ ಬಂದಾಗಿದೆ. ಈಗ ಎಲ್ಲವನ್ನೂ ಬೇರೆಯವ್ರ ಮೇಲೆ, ಎಲ್ಲವನ್ನೂ ಬೇರೆಯವ್ರ ಮೇಲೆ ಹಾಕ್ತಾ ಹೋಗ್ತಾನೆ ಆರೋಪಗಳನ್ನ. ಸಮಾಜ ಸರಿ ಇಲ್ಲ, ದೇಶ ಸರಿ ಇಲ್ಲ, ಧರ್ಮ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಮ್ಯಾಲಿನವ್ರು ಸರಿ ಇಲ್ಲ, ಕೆಳಗಿನವ್ರು ಸರಿ ಇಲ್ಲ, ಬರೀ ಇದೆ. ಯಾರೂ ಕೂಡ ತನ್ನಲ್ಲಿ ಏನು ದೋಷಗಳಿದೆ ನಾನು ಸರಿ ಇಲ್ಲ ಅಂತ ಹೇಳೋರು ಒಬ್ರೂ ಇಲ್ಲ. ತನ್ನ ಮೇಲೆ ಆರೋಪವನ್ನು ತಗೊಂಡು ಸರಿಯಾಗಬೇಕು ಅನ್ನುವಂಥ ಪಶ್ಚಾತ್ತಾಪ ಇಲ್ವೇ ಇಲ್ಲ. ಬರೀ ಬೇರೆಯವರ ಮೇಲೆ. ಇದರಿಂದ ಏನು ಬದಲಾವಣೆ ಆಗೋದಿಲ್ಲ. ನಾವು ಅನ್ಕೊಂಡಿವಷ್ಟೇ, ನಾವು ಮಾತಾಡ್ಬಿಟ್ಟಿವಿ ಮಾತು, ಏನಾಯ್ತು ಮಾತಾಡೋದ್ರಿಂದ? ಯಾವ ಪರಿವರ್ತನೆಯೂ ಆಗೋದಿಲ್ಲ. ನಿಮ್ಮಲ್ಲೇ ಆ ದೋಷಗಳಿದ್ದು ನೀವೇ ಪರಿವರ್ತನೆ ಆಗ್ಲಿಕ್ಕೆ, ನಿಮ್ಮ ತಪ್ಪುಗಳನ್ನು ನೋಡ್ಕೊಳ್ಳೋದಕ್ಕೆ ನೀವು ಹೇಗೆ ತಯಾರಿಲ್ವೋ ಅವರು ಕೂಡ ಅಷ್ಟೇ. ಸಮಾಜ ಅಂದ್ರೇನು? ನನ್ನ ಪ್ರತಿಬಿಂಬ ಅದು. ನಾವೆಲ್ಲ ಹೇಗಿದ್ದೀವಿ ಅನ್ನೋದರ ಮೇಲೆ ಅದು ಆಧಾರಿತವಾಗಿದೆ ಹೊರತಾಗಿ ಸಮಾಜ ಅಂದ್ರೆ ಮೊದಲು ನಾನೇ ಅದು. ನನ್ನಲ್ಲಿರೋದೇ ಅಲ್ಲಿರೋದು, ನನ್ನಲ್ಲಿ ಇಲ್ಲದೆ ಇರೋದೇನು ಇಲ್ಲ ಅಲ್ಲಿ. ನಾನು ಅಂದ್ರೆ ನಾವೆಲ್ಲ. ಹಾಗೆ ಯಾವತ್ತೂ ಕೂಡ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುವಂತ ಪ್ರತಿಯೊಬ್ಬ ಸಾಧಕ ಅಥವಾ ಪುರುಷಾರ್ಥಿ, ಜ್ಞಾನಿ ಆತ್ಮ ಯಾರೇ ಇದ್ರೂ ಕೂಡ ಜ್ಞಾನದ ಪ್ರತಿಯೊಂದು ಮಾತುಗಳನ್ನ ಸಾರ್ವತ್ರಿಕಗೊಳಿಸದೆ ಅವರಿಗಾಗಿ ಅವ್ರಿಗೆ ಹೇಳ್ತಿರೋದು, ಇವ್ರಿಗೆ ಹೇಳ್ತಿರೋದು, ಆ ಧರ್ಮಕ್ಕೆ ಹೇಳ್ತಿರೋದು, ಈ ಸಮಾಜಕ್ಕೆ ಹೇಳ್ತಿರೋದು ಅಂತ ಆರೋಪಿಸದೆ ಎಲ್ಲ ಧರ್ಮಗಳು ನನ್ನೊಳಗಡೆ ಇದೆ, ಎಲ್ಲ ಸಮಾಜ ನನ್ನೊಳಗಡೆ ಇದೆ, ಎಲ್ಲ ಅವಗುಣಗಳು ನನ್ನಲ್ಲಿದೆ ಅಂತ ಗೊತ್ತಿದ್ದಾಗ ನನ್ನ ಒಳಗಡೆ ಇರುವ ಇದನ್ನ ತೆಗಿಬೇಕು ಅಂತ ತನಗೆ ಹೋಲಿಕೆ ಮಾಡಿಕೊಂಡು ತನ್ನ ದೋಷಗಳನ್ನೇ ನೋಡಿಕೊಳ್ಳುವತ್ತ ಆ ಜ್ಞಾನವನ್ನ ಬಳಸಿಕೊಳ್ತಾನೆ. ಆ ಬೆಳಕನ್ನ ಹಾಕಿ ತನ್ನ ಇರುವ ಎಲ್ಲ ದೋಷಗಳನ್ನ ತೆಗೆದು ನಿರ್ಮಲನಾಗ್ಲಿಕ್ಕೆ ಯಾರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆಯೋ ಆತ ನಿಜವಾದ ಜ್ಞಾನಿ, ಆತ ನಿಜವಾದ ಪುರುಷಾರ್ಥಿ. ಆತನಿಂದ ಈ ಜಗತ್ತು, ಈ ಸಮಾಜ ಏನಾದರೂ ನಿರೀಕ್ಷೆ ಮಾಡಬಹುದೇ ಹೊರತಾಗಿ ಮಾತನಾಡುವವರಿಂದ ಅಲ್ಲ. ಹಾಗಾಗಿ ಇವತ್ತು ಬಾಬಾರವರು ಕೊಟ್ಟಿರುವ ಸ್ಲೋಗನ್ ಕೂಡ ಅದೇ.
ಕಮಲ ಪುಷ್ಪ ಸಮಾನ ಭಿನ್ನರಾಗಿರಿ ಅಂದಾಗ ಕೆಸರಿನಿಂದ ಹೇಗೆ ಕಮಲ ಭಿನ್ನವಾಗಿ ಅಂಟಿ ಅಂಟದಂತೆ ಇದ್ದು, ಕೆಸರೊಳಗಿದ್ದು ಅಂಟಿಕೊಳ್ಳದಂತೆ ಪವಿತ್ರವಾಗಿದೆ ಅಲ್ಲ, ಆ ತರ ಇರೋದು. ನಾವಂದುಕೊಳ್ತೇವೆ, ಓ ನಾವು ಸಂಸಾರದಲ್ಲಿದ್ದೀವಿ, ಸಂಸಾರಕ್ಕೆ ಅಂಟುಕೊಳ್ಳದಂಗೆ ಇರೋದು, ಸಮಾಜದಲ್ಲಿದ್ದೀವಿ, ಸಮಾಜಕ್ಕೆ ಅಂಟುಕೊಳ್ಳದಂಗೆ ಇರೋದು, ಧರ್ಮದಲ್ಲಿದ್ದೀವಿ, ಧರ್ಮಕ್ಕೆ ಅಂಟುಕೊಳ್ಳದಂಗೆ ಇರೋದು, ಉದ್ಯೋಗದಲ್ಲಿದ್ದೀವಿ, ಉದ್ಯೋಗಕ್ಕೆ ಅಂಟುಕೊಳ್ಳದಂಗೆ ಇರೋದು, ವ್ಯಾಪಾರದಲ್ಲಿದ್ದೀವಿ, ವ್ಯಾಪಾರಕ್ಕೆ ಅಂಟುಕೊಳ್ಳದಂಗೆ ಇರೋದು. ಇದೇ ಕಮಲ ಪುಷ್ಪ ಸಮಾನ ಆಗೋದು. ವಿಸ್ತಾರಕ್ಕೆ ಹೋಗೋದು ಬಹಳ ಸುಲಭ. ವಿಸ್ತಾರಕ್ಕೆ ಹೋಗ್ತೇವೆ ನಾವು, ಮೇನ್ ಸಾರವನ್ನ ಬೀಜವನ್ನ ಬಿಟ್ಟಾಕ್ತೀವಿ. ಅದನ್ನೇ ಈಗ ಒಬ್ಬ ಜ್ಞಾನಿ, ಒಬ್ಬ ಪುರುಷಾರ್ಥಿ ಹೇಗೆ ತಗೊಳ್ತಾನೆ ಅಂದ್ರೆ, ಕಮಲ್ ಪುಷ್ಪ ಸಮಾನ ಅಂದ್ರೆ ಈ ಶರೀರ ಅನ್ನೋದೇ ಒಂದು ಕೆಸರು, ಇದ್ರೊಳಗಡೆ ಕಮಲ ಅನ್ನೋದೇ ನನ್ನ ಆತ್ಮ. ಹೇಗೆ ಶರೀರದೊಳಗಡೆ ಇದ್ದೂ ಕೂಡ ಶರೀರದ ದುರ್ಗಂಧ, ಶರೀರದ ದುರ್ಗುಣ, ಶರೀರದ ದೋಷ, ಶರೀರದ ನೋವುಗಳು ಯಾವುದೂ ಕೂಡ ಅಂಟದಂತೆ ತನ್ನ ಸ್ವಶಾಂತಿಯಲ್ಲಿ, ಸ್ವಸ್ಥಿತಿಯಲ್ಲಿ, ಸ್ವಮಾನದಲ್ಲಿ ನಾನು ಇರ್ಲಿಕ್ಕೆ ಬಂತು ಅಂದ್ರೆ ಸಚ್ಚಿದಾನಂದ ಸ್ವರೂಪನಾಗಿ ನಾನು ಬೆಳಗ್ತಾ ಹೋಗ್ತೇನೆ. ಪ್ರತಿಯೊಂದು ಆತ್ಮಕ್ಕೂ ಇಂಡಿವಿಜುವಲ್ ಆಗಿ ಬಾಬರವ್ರ ಜ್ಞಾನ ಕೊಟ್ಟರು ಕೂಡ ನಾವೇನ್ ಮಾಡ್ತಾ ಇದ್ದೇವೆ, ಅದು ನನಗಲ್ಲ ಇವ್ರಿಗೆ ಹೇಳಿದ್ದು ಅವ್ರಿಗೆ ಹೇಳಿದ್ದಂತ ಸಾರ್ವತ್ರಿಕಗೊಳಿಸಿ ಎಲ್ಲರಿಗೂ ಕೊಟ್ಟಿದ್ದಾರೆ ಬಾಬಾ ಹೇಳ್ತಿದ್ದಾರೆ ಅಂತ ಅನ್ಕೊಳ್ತೀವಿ. ಇಲ್ಲ, ನನಗೆ ಹೇಳ್ತಿದ್ದಾರೆ ಅಂದ್ರೆ ಇದ್ರೊಳಗಡೆನೆ ಧರ್ಮ, ದೇಶ, ಜಗತ್ತು, ಸಂಸಾರ ಎಲ್ಲ ಇಲ್ಲಿದೆ. ಹೊರಗಡೆ ಏನಿದೆ, ಹೊರಗಡೆ ಸಂಬಂಧಗಳು ಏನು, ಅವು ಇದ್ರಷ್ಟು ಹೋದ್ರಷ್ಟು, ನನ್ನ ಜೊತೆ ಅವ್ರು ಬರಲ್ಲ, ಅವ್ರ ಜೊತೆ ನಾನು ಹೋಗಲ್ಲ, ಆದ್ರೆ ನಾನು ಇರೋವರೆಗೂ ಯಾವುದು ನನ್ನ ಜೊತೆನೇ ಇರುತ್ತದೆ. ಇದು ನನ್ನ ಸಂಬಂಧಿಗಳು, ಕಣ್ಣು ನನ್ನ ಸಂಬಂಧಿ, ಕಿವಿ ನನ್ನ ಸಂಬಂಧಿ, ಹೃದಯ ನನ್ನ ಸಂಬಂಧಿ, ಮೆದುಳು ನನ್ನ ಸಂಬಂಧಿ, ಮನಸ್ಸು ನನ್ನ ಸಂಬಂಧಿ. ಇವುಗಳನ್ನ ಬಿಡುತ್ತೇವೆ, ಈ ಸಂಬಂಧಗಳು ಸರಿ ಇರಬೇಕು ಅಂತ ಹೋಗ್ತೇವೆ. ಈ ಸಂಬಂಧಗಳನ್ನ ಯಾಕೆ ಸರಿ ಮಾಡ್ಕೋಬಾರ್ದು? ಈ ಸಂಸಾರವನ್ನ ಯಾಕೆ ಸರಿ ಮಾಡಬಾರ್ದು? ಈ ಸಂಸಾರಕ್ಕೆ ಅಂಟಿಕೊಳ್ಳಬಾರದು. ದೇಹ, ದೇಹದ ಧರ್ಮಗಳು, ದೇಹದ ಇಂದ್ರಿಯಗಳು, ದೇಹದ ಕರ್ಮಗಳು, ದೇಹದ ಎಲ್ಲ ಲಾಭ ನಷ್ಟಗಳಿಗೆ ಅಂಟಿಕೊಳ್ಳದೆ ಇರೋದು. ನನ್ನ ಆತ್ಮ ಸಪರೇಟ್, ಪಾತ್ರ ಸಪರೇಟ್. ಯಾಕಂದ್ರೆ ಇದು ಪ್ರಕೃತಿಯಿಂದ ಆಗಿರೋದು. ಪ್ರಕೃತಿಯಲ್ಲಿ ಏನಿದೆಯೋ ಅದೆಲ್ಲವೂ ಇದರೊಳಗಡೆ ಇದೆ. ಪ್ರಕೃತಿ ಹೇಗೆ ಸತೋ ರಜೋ ತಮೋದಲ್ಲಿ ಬರುತ್ತೆ, ಹಾಗೆ ಶರೀರವೂ ಕೂಡ.
ಅದಕ್ಕೆ ಹೇಳ್ತಾರೆ ಯಥ ಬ್ರಹ್ಮಾಂಡ ತಥ ಪಿಂಡಾಂಡ. ಅಲ್ಲಿ ಏನಿದೆಯೋ ಅದೇ ಇದೆ. ಅದು ನಾನಲ್ಲ, ಇದು ನಾನಲ್ಲ. ಅಲ್ಲಿರೋದೇ ಇಲ್ಲಿದೆ, ಇಲ್ಲಿರೋದೇ ಅಲ್ಲಿದೆ. ಅದು ಸರಿ ಹೋಗ್ಬೇಕಂದ್ರೆ ಇದು ಸರಿ ಹೋಗ್ಬೇಕು, ಇದು ಸರಿ ಹೋದ್ರೆ ಅದು ಆಟೋಮೆಟಿಕ್ ಸರಿ ಹೋಗುತ್ತೆ. ಈ ಸತ್ಯವನ್ನ ನಾನು ಅರ್ಥ ಮಾಡ್ಕೋಬೇಕಷ್ಟೆ. ಹಾಗೆ ನಾವು ಒಬ್ಬೊಬ್ರು ಕೂಡ ಇವುಗಳನ್ನ ಸರಿ ಮಾಡ್ಕೊಂಡ್ರೆ ಅದು ಆಟೋಮೆಟಿಕ್ ಸರಿ ಹೋಗುತ್ತೆ. ಈಗ ಒಂದೇ ಮಣ್ಣು, ಒಂದೇ ಮಣ್ಣಿನಿಂದ ಮಾವು ಬೆಳಿತೀವಿ, ಅದೇ ಮಣ್ಣಿನಿಂದ ಭತ್ತ ಬೆಳಿತೀವಿ, ಅದೇ ಮಣ್ಣಿನಿಂದ ಅನೇಕ ತರಕಾರಿ, ಅದೇ ಮಣ್ಣಿನಿಂದ ಅನೇಕ ದವಸ ಧಾನ್ಯಗಳು, ಹಣ್ಣು, ತರಕಾರಿಗಳು, ಎಷ್ಟು ವೆರೈಟಿ ಹಾಗಿರೋದೆಲ್ಲವೂ ಕೂಡ ಮಣ್ಣಿನಿಂದ. ಆದ್ರೆ ಅವು ಯಾವ ಮಣ್ಣು ಅಂತ ಕಾಣಿಸೋದಿಲ್ಲ. ಆದ್ರೆ ಅವೆಲ್ಲ ಆಗಿರೋದು ಒಂದೇ ಮಣ್ಣಿನಿಂದ. ಆದ್ರೆ ಒಂದರ ಬಣ್ಣ ಒಂದಕ್ಕಿಲ್ಲ, ಒಂದರ ರೂಪ ಒಂದಕ್ಕಿಲ್ಲ, ಒಂದರ ರುಚಿ ಒಂದಕ್ಕಿಲ್ಲ, ಒಂದರ ಮೌಲ್ಯ ಒಂದಕ್ಕಿಲ್ಲ. ಯಾಕೆ ಅಂದ್ರೆ ವೈವಿಧ್ಯತೆಯನ್ನ ಆವಿರ್ಭಾವ ಮಾಡೋದೇ ಪ್ರಕೃತಿಯ ಧರ್ಮ. ಏಕತೆ ಅದರ ಧರ್ಮ ಅಲ್ಲ, ವಿವಿಧತೆ ಪ್ರಕೃತಿಯ ಧರ್ಮ ಇದು. ಆಗಿರೋದು ಒಂದೇ ಮಣ್ಣು, ಒಂದೇ ನೀರು, ಒಂದೇ ಗಾಳಿ, ಒಂದೇ ಬೆಳಕನ್ನು ತಗೊಂಡೇ ಎಲ್ಲ ಬೆಳೀತವೆ. ಆದ್ರೆ ಲಿಂಬೆನೆ ಬೇರೆ, ಮಾವೇ ಬೇರೆ, ಬೇವೆ ಬೇರೆ, ಹುಣಸೆ ಬೇರೆ, ಖಾರ ಬೇರೆ, ಉಪ್ಪು, ಹುಳಿ, ಖಾರ ಎಲ್ಲ ವೆರೈಟಿಗಳನ್ನ ತಯಾರು ಮಾಡೋದು ಪ್ರಕೃತಿಯ ಧರ್ಮ. ಅದು ಇರೋದೊಂದೇ, ಒಂದರಿಂದ ಅನೇಕ, ಇದು ಪ್ರಕೃತಿ. ಅನೇಕದಿಂದ ಏಕ, ಇದು ಪರಮಾರ್ಥ, ಇದು ಆತ್ಮ, ಇದು ಆಧ್ಯಾತ್ಮ. ಹಾಗೆ ಹೇಗೆ ಒಂದೇ ಮಣ್ಣಿನಿಂದ ಅಲ್ಲಿರೋದು ಇಲ್ಲಿದೆ ಮಣ್ಣು, ಆದ್ರೆ ಅದನ್ನು ತಿನ್ನುವಾಗ ನಾವು ಮಣ್ಣು ತಿಂತಾ ಇದ್ದೀವಿ ಅಂತ ಅನ್ಸೋದಿಲ್ಲ. ಇದಕ್ಕೆ ಬಾಳೆಹಣ್ಣು, ಅದಕ್ಕೆ ಲಿಂಬೆ ಹಣ್ಣು, ಅದಕ್ಕೆ ಹುಣಸೆ ಹಣ್ಣು, ಅದಕ್ಕೆ ಮಾವಿನ ಹಣ್ಣು, ಅದಕ್ಕೆ ಭತ್ತ, ಅದಕ್ಕೆ ರಾಗಿ, ಅದಕ್ಕೆ ಜೋಳ, ಅದಕ್ಕೆ ಸಜ್ಜಿ ಅಂತ ಕರಿತೀವಿ. ಮಣ್ಣು ತಿಂತೀವಿ ಅಂತ ಅನ್ನಂಗಿಲ್ಲ ನಾವು, ಮಣ್ಣಿನ ತರ ಕಾಣಿಸೋದಿಲ್ಲ, ಆದ್ರೆ ಆಗಿರೋದು ಮಣ್ಣಿಂದ. ಹೇಗೋ ಹಾಗೆ ನೋಡ್ಲಿಕ್ಕೆ ಶರೀರ, ಇದ್ರೊಳಗಡೆ ಏಕತೆ ಒಂದೇ ಶರೀರ ಇದ್ರೂ ಅನೇಕ ಗುಣಗಳು ಉತ್ಪತ್ತಿ ಆಗ್ತದೆ, ಅನೇಕ ರುಚಿಗಳು ಉತ್ಪತ್ತಿ ಆಗ್ತದೆ, ಅನೇಕ ಬಣ್ಣಗಳು ಉತ್ಪತ್ತಿ ಆಗ್ತದೆ. ಇದು ಪ್ರಕೃತಿಯ ಗುಣ, ಇದು ದೇಹದ ಗುಣ. ಒಂದರಂತೆ ಒಂದಿಲ್ಲ, ಒಂದು ತಾಸಿಗಿದ್ದಂಗೆ ಇನ್ನೊಂದು ತಾಸಿಗಿರಲ್ಲ. ಇದು ಪರಿವರ್ತನೆ ಪುನರಾವರ್ತನೆ, ಪರಿವರ್ತನೆ ಪುನರಾವರ್ತನೆ ನಡೀತಾನೆ ಇರ್ತದೆ.
ಯಾವುದು ಫ್ರೂಟ್ಸ್ ಇಲ್ಲಿ? ನಮ್ಮ ಮಾತುಗಳು, ನಮ್ಮ ಕರ್ಮಗಳು, ನಮ್ಮ ಆಲೋಚನೆಗಳ ಈ ದೇಹದ ಫ್ರೂಟ್ಸ್. ಅದು ಸಿಹಿ ಇರ್ಬೋದು, ಅದು ಕಹಿ ಇರ್ಬೋದು, ಅದು ಹುಳಿ ಇರ್ಬೋದು, ಅದು ಉಪ್ಪು ಇರ್ಬೋದು, ಅದು ಖಾರ ಇರ್ಬೋದು. ಅದನ್ನೇ ಗುಣಗಳು ಅಂತ ಕರಿತೀವಿ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವೆಲ್ಲ ಪ್ರಕೃತಿಯ ಗುಣಗಳು, ಅರ್ಥಾರ್ಥ ಶರೀರದ ಗುಣಗಳು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳೆಲ್ಲವೂ ಕೂಡ ಈ ದೇಹದ ಫ್ರೂಟ್ಸ್ಗಳು. ಇವುಗಳಿಗೆ ಆಕರ್ಷಿತರಾಗ್ತೇವೆ ನಾವು. ದೇಹದ ಗುಣಗಳು, ದೇಹದ ಧರ್ಮ, ಇದು ಒಂದು ಕೆಸರಿದು. ಇದ್ರ ಒಳಗಡೆ ನಾನು ಆತ್ಮ ಏನಿದ್ದೀನಲ್ಲ, ಇದಕ್ಕೆ ಅಂಟಂತೆ ಇರಬೇಕು. ಬದಲಾಗೋದು ತಾಸಿಗಿದ್ದಂಗ ತಾಸಿಗಿರೋದಿಲ್ಲ. ಕೋಪಗೊಳ್ಳೋದು, ಶಮನ ಆಗೋದು, ಕ್ಷಮಿಸೋದು, ಮತ್ತೆ ಕ್ರೋಧ ಮಾಡೋದು, ಅಪ್ಪು ಡೌನ್ಸ್ ಅಪ್ಪು ಡೌನ್ಸ್, ಇದೆಲ್ಲ ಇದರದ್ದೇ ಗುಣಗಳು. ಅದಕ್ಕೆ ನಾವೇನ್ ಮಾಡ್ಬೇಕಾಗಿದೆ ಈಗ? ಕಂಪ್ಲೀಟ್ ಆಗಿ ಈ ಒಂದು ಯಥಾರ್ಥವಾದ ತಿಳುವಳಿಕೆಯಲ್ಲಿ ಬರೋದು ಅಂದ್ರೆ, ಈ ದೇಹ, ದೇಹದ ಧರ್ಮ, ದೇಹದ ಗುಣಗಳು ಅದರ ಪಾಡಿಗೆ ಅದು ಉತ್ಪತ್ತಿ ಆಗ್ತಾ ಇರುತ್ತೆ. ಆದ್ರೆ ನನ್ನ ಆತ್ಮ, ನನ್ನ ಸ್ವಧರ್ಮ, ನನ್ನ ಸ್ವಸ್ಮೃತಿ, ನನ್ನ ಸ್ವಸ್ಥಿತಿಯಲ್ಲಿ ನಾನಿದ್ದು ನನ್ನದೇ ಆದಂತ ಶಾಂತಿಯ ಅನುಭೂತಿಯ ತರಂಗಗಳನ್ನ, ಆತ್ಮದ ಫ್ರೂಟ್ ಅನ್ನ ತಿನ್ನಬೇಕೇ ಹೊರತಾಗಿ ಈ ಶರೀರದ ಫ್ರೂಟ್ ಅನ್ನ ಅಲ್ಲ. ಆದ್ರೆ ಇದರಲ್ಲೇ ಇರ್ಬೋದು ನಾನು, ಆದ್ರೆ ನಾನು ಬೇರೆ, ಇದು ಬೇರೆ. ಇದರ ಪ್ರಭಾವ ನನಗಾಗಬಾರ್ದು, ನನ್ನ ಪ್ರಭಾವದಿಂದ ಇದಕ್ಕೆ ಬೆಲೆ ಬರಬೇಕು. ಕೆರೆಗೆ ತಾವರೆಯಿಂದ ಬೆಲೆಯ ಹೊರತಾಗಿ ಕೆರೆಯಿಂದ ತಾವರೆಗೆ ಬೆಲೆ ಅಲ್ಲ. ಹೇಗೋ ಹಾಗೆ ಈ ಶರೀರ ಅನ್ನೋ ಒಂದು ಕೆರೆ, ಇದರೊಳಗಡೆ ನಾನು ಆತ್ಮ ಅನ್ನುವ ತಾವರೆಯಿಂದ ಇದಕ್ಕೆ ಬೆಲೆ ಬಂದಿದೆ ಹೊರತಾಗಿ ಆತ್ಮನಿಲ್ಲದ ದೇಹಕ್ಕೆ ಯಾವ ಬೆಲೆನೂ ಇಲ್ಲ. ಹೇಗೆ ಕಮಲವಿಲ್ಲದ ಕೆರೆ ಯಾವುದಕ್ಕೂ ಕೂಡ ಸಮ ಆಗೋದಿಲ್ಲ, ಯಾರು ಕೂಡ ಆಕರ್ಷಿತರಾಗೋದಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಈ ಶರೀರ ಅನ್ನೋದು ಒಂದು ಕೆರೆಯ ಹಾಗೆ, ನಾವಾತ್ಮರು ಒಂದು ಕಮಲ ಪುಷ್ಪದ ಹಾಗೆ. ಇದರೊಳಗಡೆ ದೇಹದ ದುರ್ಗುಣಗಳು, ದುರ್ಗಂಧಗಳು, ದುರ್ವಾಸನೆಗಳು, ದುಷ್ಕರ್ಮಗಳು, ದುರ್ವಿಚಾರಗಳು ನಡೆಯುತ್ತೆ. ಯಾಕಂದ್ರೆ ಇದು ಇರೋದೇ ಸತ್ವರಜತಮದ ಪ್ರಕೃತಿಯಿಂದ ಉಂಟಾದ ಪಿಂಡಾಂಡ. ಪಿಂಡಾಂಡದ ಗುಣಧರ್ಮಗಳು ಇರಬಾರ್ದು ಅಂತಂದ್ರೆ ಅದು ಇದ್ದೇ ಇರುತ್ತೆ, ಯಾಕಂದ್ರೆ ಅದರ ಆಶ್ರಯವನ್ನೇ ನಾವು ಪಡೆದುಕೊಂಡಿದ್ದೀವಿ ಈಗ ಪಾತ್ರ ಮಾಡ್ಲಿಕ್ಕೆ. ಆದ್ರೆ ಅದು ನಂದಲ್ಲ, ನನಗಲ್ಲ, ನಮಗಲ್ಲ ಅಂತ ಗೊತ್ತಿರ್ಬೇಕಷ್ಟೇ. ನಾನು ಬೇರೆ, ನಂದು ಬೇರೆ, ನನಗೇ ಬೇರೆ ಇದೆ ಅಂತ ತಿಳಿದಿರ್ಬೇಕು. ನಾನು ಆತ್ಮ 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 ಅನ್ನುವ ಆನಂದದಲ್ಲಿ ಸಚ್ಚಿದಾನಂದ ಸ್ವರೂಪ ಸದ್ಗುಣಗಳಲ್ಲೇ ನಾನು ಇದ್ದಾಗ ಮಾತ್ರ ನಾನೇನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಆತ್ಮದ ಸಮಾನಗಳಲ್ಲಿ, ಸ್ವಸ್ಮೃತಿಯಲ್ಲಿ, ಸ್ವಸ್ವರೂಪದಲ್ಲಿ ಇದ್ದು ಸದಾಕಾಲ ಸಚ್ಚಿದಾನಂದ ಸ್ವರೂಪದ ಅನುಭವವನ್ನು ಮಾಡ್ತಾ ಈ ಶರೀರದ ತಮೋಪ್ರಧಾನದ ಯಾವುದೇ ಗುಣಧರ್ಮಗಳಿಗೆ ಅಂಟಿಕೊಳ್ಳದೆ ನಾವು ನಾವಾಗಿರುವುದೇ ನಿಜವಾದ ಕಮಲ ಪುಷ್ಪ ಸಮಾನ ಆಗುವುದು. ಆಗ ನಾವು ಯಾವ ಸಂಸಾರಕ್ಕೂ ಸಮಾಜಕ್ಕೂ ಸಂಬಂಧಕ್ಕೂ ಅಂಟಿಕೊಳ್ಳದೆ ಆತ್ಮೀಯತೆಯಲ್ಲಿ ಇದ್ದು ಆತ್ಮಾನಂದವನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಆಗ ಮಾತ್ರ ನಾವು ಪ್ರಭುವಿನ ಪ್ರೀತಿಗೆ ಪಾತ್ರರಾಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ತಿಳಿಸ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ಓಂ ಶಾಂತಿ.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.